A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾವು ನೋಡ್ತಾ ಇದ್ದೀರಿ A nine news Bijapur. ಇವತ್ತು ಸಾಕಷ್ಟು ಮಳೆ, ರಾತ್ರಿ ಒಂದು ಗಂಟೆಗೆ ಮಳೆ ಚಾಲು ಆಗಿದೆ. ಬಟ್ ಮಳೆ ನೋಡ್ರಿ ಏನು ಪರಿಸ್ಥಿತಿ ಒಳಗೆ ಹೊಡೆಯಾಕತ್ತಿದೆ. ಒಂದು ರೋಡಿನ ಮ್ಯಾಗ ಎಲ್ಲ ಕಡೆ ನೀರೇ ನೀರ. ಇಂಥ ನೀರೊಳಗೆ ನಮ್ಮ ಬಿಜಾಪುರ ಪೊಲೀಸ್ ಸಿಬ್ಬಂದಿ ಕಂಟಿನ್ಯೂ ಡ್ಯೂಟಿ ಮಾಡ್ತಿದ್ದಾರೆ. ಬಟ್ ನೋಡ್ರಿ ಮಳೆ ಹ್ಯಾಂಗಿದೆ ಬಿಜಾಪುರದಲ್ಲಿ ನೋಡ್ರಿ, ನೀರೇ ನೀರು, ರೋಡಿನ ಮ್ಯಾಗ ನೀರೇ ನೀರ, ಎಲ್ಲಿ ನೋಡ್ತೀರಿ ನೋಡ್ರಿ ನೀರ. ಇವತ್ತು ಜನ ಎಲ್ಲಿ ಮಾರ್ಕೆಟ್ದಲ್ಲಿ ಗಾಂಧಿ ಚೌಕ್ ಲಿಮಿಟ್ ಇದೆ, ಬಟ್ ಯಾರು ಜನ ಕಾಣ್ತಾ ಇಲ್ಲ. ಎಲ್ಲೆಲ್ಲರೇ ಒಂದು ರಿಕ್ಷಾ ಕಾಣ್ತಿದ್ದಾವೆ. ಬಟ್ ತಾವು ನೋಡ್ಬೋದು ಎಲ್ಲ ಕಡೆ ಮಳಿನೇ ಮಳಿ. ಇವತ್ತು ಕಾಯಿಪಲ್ಲೆ ನೋಡ್ರಿ, ಸಂತಿ ನೋಡ್ರಿ, ಇವತ್ತು ಹೆಂಗಿದೆ ಬಿಜಾಪುರದ ಎಲ್ಲ ಮಳಿ ಒಳಗೆ ಎಲ್ಲ ಕಾಯಿಪಲ್ಲೆ ಸಂತಿ ಮಾಡ್ತಿದ್ದಾರೆ ಜನ. ಏನೇನಿಲ್ಲ, ಎಲ್ಲ ಬಿಜಾಪುರ ನೋಡ್ರಿ, ಎಲ್ಲ ನೀರೊಳಗಿದೆ, ಎಲ್ಲ ನೀರ, ರೋಡಿನ ಮ್ಯಾಗ ಎಲ್ಲ ಕಡೆ ನೀರ. ಬಟ್ ಇಂಥದ್ದು ಹೆಂಗೆ ಕಾಣ್ತಿದ್ದಾರೆ ನೋಡ್ರಿ. ನೋಡ್ರಿ ಛತ್ರಿ ಹಿಡ್ಕೊಂಡು ಕೂತಾರ ನೋಡ್ರಿ, ಹೆಂಗೆ ಕೂತಾರ. ತರಕಾರಿದವ್ರು ನೋಡ್ರಿ ಹೆಂಗೆ ಕೂತಾರ. ಮತ್ತೆಲ್ಲ ಮಳಿನೇ ಮಳಿ, ಎಲ್ಲಿ ನೋಡ್ದಲ್ಲಿ ಮಳಿ ಕಾಣ್ತದೆ ನೋಡ್ರಿ. ಶಾಲಿ ಮಕ್ಕಳು ಎಲ್ಲ ನಡ್ಕೊ ತಿರ್ಗಾಡಕತ್ತಾವ, ಬಟ್ ಬಸ್ ಬರ್ತಿಲ್ಲ. ಎಲ್ಲ ಕಡೆ ರೋಡ ಎಲ್ಲ ನೀರೇ ನೀರ ಬಿಜಾಪುರದಲ್ಲಿ ನೋಡ್ರಿ. ಇದು ಗಾಂಧಿ ಚೌಕ್, ನಮ್ಮ ಗಾಂಧಿ ಚೌಕ್ ನೋಡ್ರಿ ಹೆಂಗೆ ಕಾಣ್ತದೆ ಬಿಜಾಪುರ ಗಾಂಧಿ ಚೌಕ್. ನಾವು ನೋಡ್ಬೋದು. ಇದು ಮಾರ್ಕೆಟ್, ಕೃಷಿ ಮಾರ್ಕೆಟ, ಕಾಯಿಪಲ್ಯ ಮಾರ್ಕೆಟ, ಬಟ್ ಎಲ್ಲ ಇದೆ. ಬಟ್ ಎಲ್ಲ ಮಳಿನೇ ಮಳಿ ಇವತ್ತು ಬಿಜಾಪುರದಲ್ಲಿ ಎಲ್ಲ ಮಳಿ. ತಾವು ನೋಡ್ಬೋದು ಎಷ್ಟು ಮಳೆ ಇದೆ ನೋಡ್ರಿ. ಛತ್ರಿ ಹಿಡ್ಕೊಂಡು ಹೋಗ್ತಿರ್ತಾರೆ ನೋಡ್ರಿ, ಪಾಪ ಸಾಲಿ ಮಕ್ಕಳು ತಿರ್ಗಾಡಕತ್ತಾರ. ಏನು ರಾತ್ರಿ ಒಂದು ಗಂಟೆಗೆ ಚಾಲು ಆಗೈತೆ ಬಿಜಾಪುರ ಮಳೆ. ಇವತ್ತು ಮಳೆ ಸ್ಟಾಪ್ ಇಲ್ಲ. ತಾವು ನೋಡ್ಬೋದು ನೇರಾಗಿ ಎಲ್ಲ ಮಳೆಯೊಳಗೆ ತಿರ್ಗಾಡಕತ್ತಾರ. ಎಲ್ಲ ರೋಡಿನ ಮ್ಯಾಗ ನೀರದೆ, ಒಂದೊಂದು ಫುಟ್ ನೀರು ಬರ್ತಿದೆ. ತಾವು ನೋಡ್ರಿ. ಒಳ್ಳೆ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಾವು ನೋಡ್ರಿ, ಪ್ರತಿಯೊಂದು ನಿಮಿಷ ನಿಮಿಷಕ್ಕೆ ಎಲ್ಲ ತೋರಿಸ್ತಾ ಇದ್ದೇವೆ ನಾವು. ಅಲ್ಲಿ ನೋಡ್ರಿ, ಬಿಜಾಪುರ ಗಾಂಧಿ ಚೌಕ್ ಯಾವಾಗೂ ಸಾವಿರಾರು ಗಟ್ಟಲೆ ಜನ ಇರೋದು. ಇವತ್ತೆಲ್ಲರೇ ಒಂದು ಎಲ್ಲರ ಒಂದು ಜನ ಕಾಣ್ತದೆ. ನಾವು ನೋಡ್ಬೋದು. ಇದು ಮೇನ್ ಗಾಂಧಿ ಚೌಕ್, ಬಿಜಾಪುರ ಮೇನ್ ಗಾಂಧಿ ಚೌಕ್ ತಾವು ನೋಡ್ಬೋದು. ನೋಡ್ರಿ, ಮೇನ್ ಬಿಜಾಪುರ ಗಾಂಧಿ ಚೌಕ್ ಇದು. ನೋಡ್ಬೋದು ಹೆಂಗಿದೆ ಮಳೆ, ಎಷ್ಟು ಮಳೆ ಇದೆ. ಎಲ್ಲ ರೋಡಿನ ಮ್ಯಾಗ ನೀರೇ ನೀರ, ಎಲ್ಲ ಕಡೆ ಮಳಿನೇ ಮಳೆ ಇದೆ ನೋಡ್ರಿ. ಎಲ್ಲಿ ನೋಡ್ದಲ್ಲಿ ಮಳಿನೇ ಮಳೆ ಕಾಣ್ತದೆ. ಎಲ್ಲ ಮಳಿ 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 ಒಳಗೆ ಹೊಂಟ ತಿರ್ಗಾಡಕತ್ತಾರೆ ಎಲ್ಲರೂ. ನಾವು ನೋಡ್ಬೋದು.
ಎಲ್ಲ ಮಳೆ ಇದೆ, ಮಳೆ ಒಳಗೆ ತಿರುಗಾಡ್ತಾರೆ ಜನ. ಪಾಪ ನೋಡ್ರಿ ಎಷ್ಟು ಮಳೆ ಇದೆ. ಇದು ಕಾಯಿಪಲ್ಯ ಮಾರ್ಕೆಟ್ ನೋಡ್ರಿ ಹೆಂಗಿದೆ. ಕಾಯಿಪಲ್ಯ ಮಾರ್ಕೆಟ್ ಒಳಗೆ ಏನೂ ಇಲ್ಲ, ಎಲ್ಲ ನೀರೇ ನೀರ, ಎಲ್ಲ ನೀರೇ ನೀರ ಕಾಯಿಪಲ್ಯ ಮಾರ್ಕೆಟ್ ಒಳಗೆ ನೋಡ್ಬೋದು. ನೋಡ್ರಿ ಎಲ್ಲ ನೀರಿದೆ, ಎಲ್ಲ ಅದ್ರೊಳಗೆ ಸಂತಿ ಮಾಡ್ತಿದ್ದಾರೆ ಜನ ತಿರುಗಾಡಿ ತಿರುಗಾಡಿ. ಎಲ್ಲ ಮಳೆ ಒಳಗೆ ಮಳೆ ಫುಲ್ ಮಳೆ ಇದೆ, ನಾವು ನೋಡ್ಬೋದು. ನೋಡ್ರಿ ಜನ ಅದ್ರೊಳಗೆ ಕಾಯಿಪಲ್ಯ ಕೊತ್ತಂಬರಿ ಅದ್ರಾಗ ನೋಡ್ರಿ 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 ಎಷ್ಟು ಮಳೆ ಇದೆ. ತೆನಿ ಮಾರಾಕತ್ತಾರೆ, ತೆನಿ ನೋಡ್ರಿ ಒಂದ್ ಸ್ವಲ್ಪ ತೆನಿ ನೋಡ್ಬೋದು. ನೋಡ್ರಿ ಹೆಂಗಿದೆ ತೆನಿ. ಮಳೆ ಒಳಗೆ ತೆನಿ ತಿನ್ನಾಕಿತ್ತಾರ ಜನ, ಬಿಜಾಪುರ ಜನ. ನೋಡ್ರಿ ಹೆಂಗಿದೆ ಮಳೆ ನೋಡ್ರಿ, ಮುಂಗಾರ ಮಳೆ ಇದೆ ಬಿಜಾಪುರಕ್ಕೆ ಇವತ್ತ, ಸಾಕಷ್ಟು ಮಳೆ ಇದೆ, ಎಲ್ಲ ಕಡೆ ಮಳೆ ಇದೆ. ನೋಡ್ರಿ ಅಜ್ಜಿ ಹೆಂಗ್ ಕೂತಿದ್ದಾರೆ ನೋಡ್ಬೋದು. ನೋಡ್ರಿ ಹೆಂಗಿದೆ ಮಳೆ. ಏಕ್ ಬಜೆ ಚಾಲು है बारिश है. जरा गिलो गाड़ी.
आता है न्यूज में आता है पाँच मिनट में आता है यहाँ.